ಕಾಜಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಹೇಮಾ ಟಿವೈ ಮಂಜುನಾಥ್ ಆಯ್ಕೆ. ಹೊಸಕೋಟೆ ತಾಲೂಕಿನ ಕಾಜಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಿಗದಿಯಾಗಿದ್ದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಹೇಮಾ ಮಂಜುನಾಥ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಈ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಹೇಮಾ ಮಂಜುನಾಥ್ ಹನ್ನೊಂದು ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ನಾರಾಯಣಸ್ವಾಮಿ ಘೋಷಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಮಂಜುನಾಥ್, ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಎಲ್ಲಾ ಸದಸ್ಯರುಗಳು ಒಮ್ಮತದಿಂದ ಸಹಕಾರ ನೀಡಿದ ಹಿನ್ನೆಲೆ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಮುಂಬರುವ ದಿನಗಳಲ್ಲಿ ಯಾವುದೇ ಪಕ್ಷಪಾತ ನೋಡದೆ ಅಧಿಕಾರ ನಡೆಸಬೇಕು ಎಂದು ತಿಳಿಸಿದ್ದಾರೆ. ನೂತನ ಅಧ್ಯಕ್ಷರಾದ ಹೇಮಾ ಮಂಜುನಾಥ್ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಆಡಳಿತ ಇರುವ ಪಂಚಾಯಿತಿಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗೆ ಅವಕಾಶ ನೀಡಿ ಜಯಶೀಲರನ್ನಾಗಿ ಮಾಡಿದ ಎಲ್ಲ ಸದಸ್ಯರುಗಳು ಹಾಗೂ ಮುಖಂಡರ ಸಹಕಾರದಿಂದ ಸಾಧ್ಯ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್, ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್, ಮುಖಂಡರಾದ ಮುನೇಗೌಡ, ನಾರಾಯಣಸ್ವಾಮಿ, ಫಸಿ ಸೇರಿದಂತೆ ಇತರರು ಅಭಿನಂದಿಸಿದ್ದಾರೆ. ವರದಿ Tejas, N K S T V four, Hosakote.
Hosahalli ಗ್ರಾಮ ಪಂಚಾಯಿತಿಯ ಚುನಾವಣೆ ಅಧ್ಯಕ್ಷರ ಚುನಾವಣೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾನು ಈ ದಿವಸ ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಈ ಚುನಾವಣೆಯಲ್ಲಿ ಬೆಳಗ್ಗೆಯಿಂದ ಏನು ಚುನಾವಣಾ ಪ್ರಕ್ರಿಯೆಯಲ್ಲಿ ಬೆಳಗ್ಗೆ ನಿಯಮಿತವಾಗಿ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಾಮಪತ್ರ ಸ್ವೀಕಾರ ಸ್ವೀಕೃತಿ ಮತ್ತು ಹನ್ನೆರಡರಿಂದ ಹನ್ನೆರಡು ಮೂವತ್ತು ಗಂಟೆ ಒಳಗಡೆ ನಾಮಪತ್ರಗಳ ಪರಿಶೀಲನೆ ಹಾಗೂ ಹನ್ನೆರಡುವರೆಯಿಂದ ಒಂದು ಗಂಟೆಯವರೆಗೆ ನಾಮಪತ್ರ ಹಿಂಪಡೆಯುವ ನಿಗದಿಗೊಳಿಸಲಾಗಿತ್ತು. ಅದರಂತೆ ಮ- ಅದರಂತೆ ಕೆ ಎಂ ಮುನಿರಾಜು ಮತ್ತು ಹೇಮಾ ಅವರು ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು. ಈ ಇಬ್ಬರು ನಾಮಪತ್ರಗಳು ಸ್ವೀ ಅಂಗೀಕೃತವಾಗಿ ಮತ್ತೆ ಅವರು ಯಾವುದೇ ನಾಮಪತ್ರ ವಾಪಸ್ ಪಡೆಯದೇ ಇರೋದ್ರಿಂದ ಚುನಾವಣೆಗೆ ಚುನಾವಣೆ ನಡೆಸುವ ಕ- ಕಾರ್ಯವಿತ್ತು. ಅದರಂತೆ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡು ಮುಗಿಸಿದ್ದೇನೆ. ಒಟ್ಟು ಹತ್ತೊಂಬತ್ತು ಮತಗಳು ಚಲಾವಣೆಯಾಗಿತ್ತು. ಅದರಲ್ಲಿ ಕೆ ಎಂ ಮುನಿರಾಜು ಅವರಿಗೆ ಎಂಟು ಮತಗಳು ಹಾಗೂ ಹೇಮಾ ಅವರಿಗೆ ಹನ್ನೊಂದು ಮತಗಳು ಪಡೆದುಕೊಂಡಿದ್ದರು. ಅತಿ ಹೆಚ್ಚು ಮತ ಪಡೆದ ಹೇಮಾ ಅವರನ್ನು ಈ ಚುನಾವಣೆಯಲ್ಲಿ ಅಧ್ಯಕ್ಷರಿಗೆ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸ ಘೋಷಿಸುತ್ತೇನೆ.
ರೆಡಿ? ಹಾ, ಹೇಳಿ ಮೇಡಮ್, ರೆಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪಂಚಾಯಿತಿ ಕಾಜಿಹೊಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಏನ್ ಎಲೆಕ್ಷನ್ ನಡೀತು, ನಾವ್ ಹತ್ತೊಂಬತ್ತು ಜನ ಇದ್ವಿ. ಅದ್ರಲ್ಲಿ ಹನ್ನೊಂದು ಒಂದು ಮತಗಳಿಂದ ನನ್ನನ್ನ ಜಯಶೀಲಳನ್ನಾಗಿ ಮಾಡಿರೋ ನಮ್ಮ ಪ್ರತಿಯೊಬ್ಬ ಗೌರವಾನ್ವಿತ ಸದಸ್ಯರಿಗೂ ನಾನು ಚಿರಋಣಿ ಆಗಿರ್ತೀನಿ. ಮತ್ತೆ ಅದೇ ರೀತಿಯಲ್ಲಿ ಉಳಿದು ಇನ್ನು ಹತ್ತು ತಿಂಗಳು ಏನ್ ಅವಧಿ ಇದೆ, ಅದ್ರಲ್ಲಿ ಎಲ್ಲಾರನ್ನು ಒಂದು ಒಮ್ಮತದಲ್ಲಿ ನಡೆಸ್ಕೊಂಡು ಪಂಚಾಯಿತಿ ಒಂದು ಅಭಿವೃದ್ಧಿಗೆ ಎಲ್ಲ ನಮ್ಮ ಲಿಮಿಟ್ಸ್ ಅಲ್ಲಿ ಏನ್ ಎಷ್ಟು ಗ್ರಾಮಗಳು ಬರುತ್ತೆ ಅದ್ರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿದ್ದಂಗೆ, ಒಂದು ವಾಟರ್ ನೀರ್ ಪ್ರಾಬ್ಲಮ್ ಆಗ್ಬೋದು, ರಸ್ತೆ ಪ್ರಾಬ್ಲಮ್ ಆಗ್ಬೋದು, ಎಲ್ಲದನ್ನು ಇದ್ ಮಾಡ್ಕೊಂಡು ಹೋಗ್ತಾ ಒಂದು ಒಳ್ಳೆ ಅಧಿಕಾರನ ನಡೆಸಿ ಇರೋ ಈ ಅವಧಿಯಲ್ಲಿ ಅಧಿಕಾರ ನಡೆಸಿ ನಮ್ಮ ಪಂಚಾಯತಿನ ಅಭಿವೃದ್ಧಿ ಮಾಡ್ ಮಾಡ್ತೀವಿ ಅಂತ ಹೇಳ್ತಾ ನನ್ಗೆ ವೋಟ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಇದೇ ಸಮಯದಲ್ಲಿ ಆ ಇವರು ನಮ್ ನಾರಾಯಣ ಸಮ್ಮಣ್ಣವರು, ಪಸ್ಯಣ್ಣವರು ತುಂಬಾ, ನಮ್ ಮುನೇಗೌಡ್ರು ತುಂಬಾ ಕಷ್ಟಪಟ್ಟಿದ್ದಾರೆ, ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ.
ಹಿರಿಯರು
ಹ್ಮ್ ಮತ್ತೆ ನಮ್ಮ ಎಂ ಟಿ ಬಿ ಅಣ್ಣವರು ನಮ್ಗೆ ಚಾನ್ಸ್ ಕೊಟ್ಟು ಬಿಜೆಪಿಯಲ್ಲಿ ನಮ್ಗೊಂದು ಮೆಂಬರ್ ಇದಕ್ಕೆ ಸೀಟ್ ಕೊಟ್ಟು ನಮ್ಮ ಈ ಒಂದು ಅಧ್ಯಕ್ಷರು ಒಂದಿದ್ದಕ್ಕೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ನಾನು thanks ಹೇಳ್ತೀನಿ. ಮತ್ತೆ ನಮ್ಮ ಹೊಸಕೋಟೆ ಆಶಾ ರಾಜಶೇಖರ್ ಅಕ್ಕಗೂ ಸರ್ಗೂ ನಾನು ನಗರಸಭೆ ಅಧ್ಯಕ್ಷರಿಗೂ ನಾನು thanks ಹೇಳ್ತೀನಿ.
ನಗರಸಭಾ ಸದ ಅಧ್ಯಕ್ಷರು ಏನು ಈ ದಿನ ನಡೆದಿರ್ತಕ್ಕಂಥ ಕಾಜೋಸಲಿ ಗ್ರಾಮ ಪಂಚಾಯತಿ ಆ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಹನ್ನೊಂದು ಒಂದು ಓಟಿನ ಅಂತರದಿಂದ ಒಂದು ಜಯಶೀಲರನ್ನಾಗಿ ಮಾಡಿರ್ತಕ್ಕಂಥ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಹೇಮಾ ಹೇಮಾ ಮಂಜುನಾಥ್ ಅವರಿಗೆ ವಿಶೇಷವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಶ್ರಮ ಪಟ್ಟಿರ್ತಕ್ಕಂಥ ಬಹಳ ಮುಖ್ಯವಾಗಿ ಮೊದಲನೇದಾಗಿ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೂ, ಬಿಜೆಪಿ ಪಕ್ಷದ ಪಂಚಾಯತಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ ತಿಳಿಸ್ತೇವೆ. ಅದಕ್ಕೆ ಬಹಳ ಒಂದು ರಿಸ್ಕ್ ತಗೊಂಡು ಆ ನಾವು ಅದೇ ಅದರ ಇದೇ ಸವಾಸನೆ ಬೇಡ ಅನ್ನೋ ತರ ನಾವು ಎರಡು ಟೈಮ್ ಡಿಸಪಾಯಿಂಟ್ ಆಗಿತ್ತು ನಮಗೆ ಕಳೆದ ಒಂದು ಸಮಯದಲ್ಲಿ. ಅದಕ್ಕೆ ಬಂದು ಬಹಳ ಮುಖ್ಯ ಒಂದು ಕಾರಣ ಆ ನಾರಾಯಣ ಸೋಮಣ್ಣ ಅವರು ಇಲ್ಲ ನೀನು ನಿಂತ್ಕೊಬೇಕು, ನಾವು ಬೇಡ ಅಂತ ಪಸಣ್ಣವ್ರು ಕೇಳಿದ್ರು, ನಾವು ಬೇಡ ಅಂತ ಹೇಳಿದ್ವಿ. ಆಮೇಲೆ ತುಂಬಾ ರಿಸ್ಕ್ ತಗೊಂಡು ಮತ್ತೆ ಅದಕ್ಕೆ ಪ್ರೋತ್ಸಾಹವಾಗಿ ಮುನೇಗೌಡರು ನಮ್ಮ ಹಿರಿಯರಿದ್ದಾರೆ, ಪಸಣ್ಣವರು, ನಾರಾಯಣ ಸೋಮಣ್ಣವರು, ಆ ಅದ್ರ ಜೊತೆ ಎಲ್ಲ ನಮ್ಮ ಮೆಂಬರ್ಸು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ, ರಿಸ್ಕ್ ತಗೊಂಡಿದ್ದಾರೆ. ಇದಕ್ಕೆ ಮೂಲ ಒಂದು ಕಾರಣ ಅಂದ್ರೆ ಬಿಜೆಪಿ ಪಕ್ಷದಿಂದ ಆ ಎಂ ಟಿ ಬೇಣ್ಣವರ ಒಂದು ನೇತೃತ್ವದಲ್ಲಿ ಅವರ ಒಂದು ಆಶೀರ್ವಾದ ಅಂತ ಇಟ್ಕೋ ನಾವು ತಿಳ್ಕೊಳ್ಳಬೇಕು ಖಂಡಿತವಾಗಿ. ಆಮೇಲೆ ಮುಖ್ಯವಾಗಿ ಬಂದು ನಮ್ಮ ಆ ಹೊಸಕೋಟೆ ನಗರಸಭೆ ಅಧ್ಯಕ್ಷರು ನಮಗೆ ಒಂದು ಒಂದು ತಂದೆ ತಾಯಿ ತರ ಅವರು ನಮಗೆ ರಾಜಶೇಖರಣ್ಣ ಮತ್ತು ಆಶಾಕ್ ಅವರು ಅವರ ಒಂದು ಧೈರ್ಯ ಮತ್ತೆ ಅವರು ಸಹಕಾರ ಮತ್ತೆ ಅವರೊಂದು ಪ್ರೋತ್ಸಾಹ ಬಹಳ ಮುಖ್ಯವಾಗಿ ಇದಕ್ಕೆ ಈ ಎಲ್ಲ ಒಂದು ಇದಕ್ಕೆ ಕಾರಣವಾಗಿ ಮತ್ತೆ ಎಲ್ಲ ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ ಮತ್ತೆ ನಮ್ಮ ಪಂಚಾಯತಿ ಲಿಮಿಟ್ ಎಲ್ಲ ನಮ್ಮ ಸ್ನೇಹಿತರು, ಪಕ್ಷದ ಎಲ್ಲ ಸ್ನೇಹಿತರುಗಳು ಮತ್ತೆ ಲೀಡರ್ಸ್ಗೂ ನಾ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತೆ ಎಸ್ಪೆಷಲಿ ಆ ಈಗ ಪಕ್ಷದ ಪರವಾಗಿ ನಾವು ಈಗ ಇರ್ತಕ್ಕಂಥ ಅಧಿಕ್ ಅಧಿಕಾರ ಹತ್ತು ತಿಂಗಳು ಪಕ್ಷದ ಏಕಪಕ್ಷವಾಗಿ ಅಲ್ಲ, ಇದು ಸರ್ವೋಭಿತ ಮುಖವಾಗಿ ಎಲ್ರಿಗೂ ಒಳ್ಳೇದಾಗಬೇಕು. ಇದು ರಾಜಕೀಯ ಪಾಲಿಟಿಕ್ಸ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಲ್ಲ. ಯಾವುದೇ ಇವಾಗ ಏನು ಚಿಕ್ಕ ಕೆಲಸ ಗೌರ್ಮೆಂಟ್ ಇಂದ ಅನುದಾನ ಆಗ್ಬೋದು, ಯಾವುದೇ ಕಾರ್ಯ ಆಗಲಿ ನಿಷ್ಪಕ್ಷಪಾತವಾಗಿ ಆ ಅಧಿಕಾರ ಅದನ್ನ ನಡೆಸ್ತಾರೆ ಆ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ನಾನು ಅದನ್ನ ಭರವಸೆ ಕೊಡ್ತೇನೆ. ಮತ್ತೆ ಎಲ್ರಿಗೂ ಅಷ್ಟೇ ಯಾವುದೇ ರೀತಿಯಾಗಿ ಆ ಒಂದು ಬೇಜವಾಬ್ದಾರಿತನ ಇಲ್ಲದೆ ಒಂದು ನ್ಯಾಯವಾಗಿ ಮತ್ತೆ ಜವಾಬ್ದಾರಿತವಾಗಿ ಈ ಅಧಿಕಾರವನ್ನ ನಿಭಾಯಿಸ್ತೇವೆ ಅಂತೇಳಿ ಈ ಎರಡು ಮಾತನ್ನ ಹೇಳಲು ಅವಕಾಶ ಕೊಟ್ಟಂತ ತುಂಬಾ ಜನ ಇದ್ದಾರೆ.
ಕಾಜಿಹೊಸಳ್ಳಿ ಗ್ರಾಮ ಪಂಚಾಯಿತಿ ಈ ಸಾರಿ ಸಾಲಿನ ಕೊನೆಯ ಅವಧಿಯಲ್ಲಿ ನಮ್ಮ ಪಕ್ಷ ಬಿಜೆಪಿ ಪಕ್ಷದ ಶ್ರೀಮತಿ ಹೇಮಾವತಿಯವರು ಆ, ಆ, ನಡೆದ ಎಲೆಕ್ಷನ್ನಲ್ಲಿ ಮೂರು ಬಹುಮತಗಳಿಂದ ಗೆದ್ದಿರುತ್ತಾರೆ. ಆದ್ದರಿಂದ ಯಾವುದೇ ಈ ನಮ್ಮ ವ್ಯಾಪ್ತಿಯ ಗ್ರಾಮಗಳಲ್ಲಿ ಭೇದ ಭಾವ ಇಲ್ದಿರ ಕೆಲಸ ಕಾರ್ಯಗಳನ್ನ, ಸರ್ಕಾರಿ ಕೆಲಸ, ಸಾರ್ವಜನಿಕರ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ಕಾಮಗ ರಸ್ತೆಗಳು, ಚರಂಡಿ ಕ್ಲೀನಿಂಗ್ ವ್ಯವಸ್ಥೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಲಿ. ಎಲ್ಲರನ್ನೂ ಒಮ್ಮತದಿಂದ ತೆಗೆದುಕೊಂಡು ಹೋಗ್ಬೇಕಾಗಿ ಕೋರ್ಕೊಳ್ತೀನಿ.